Welcome to the success meet of Grey Games. So Radhika ಹೇಳ್ದಂಗೆ ಕೆಲವು ಮೂಮೆಂಟ್ಸ್ಗಳು ತುಂಬ ಎಮೋಷನಲ್ ಆಗಿರುತ್ತೆ, ಕೆಲವು ಡೇಸ್ಗಳು ಯಾವತ್ತೂ ನಮಗೆ ಮರೆಯೋಕ್ಕಾಗಲ್ಲ. ಅಂಥದ್ದೇ ಒಂದು ದಿನ ಇವತ್ತು. ಸೊ 24 ದಿನ ಮುಗಿಸಿ 25ನೇ ದಿನ ಇವತ್ತು ಗ್ರೇ ಗೇಮ್ಸ್ ಥಿಯೇಟ್ರಲ್ಲಿ ಇನ್ನೂ ಇದೆ. ಅರೌಂಡ್ 26 ಸ್ಕ್ರೀನ್ಸಲ್ಲಿದೆ, 8 ಮಲ್ಟಿಪ್ಲೆಕ್ಸ್ಗಳಲ್ಲಿ ಬೆಂಗಳೂರಲ್ಲಿದೆ. ಹುಬ್ಳಿ, ಮ್ಯಾಂಗ್ಳೂರ್, ಕುಂದಾಪುರ್, ತುಮಕೂರು, ಮೈಸೂರು, ಇನ್ನೂ ಒಂದಷ್ಟು ಕಡೆ ಚಿಕ್ಕ ಚಿಕ್ಕ ಊರುಗಳಲ್ಲೂ, ಬಿಜಾಪುರ ಆಗ್ಬೋದು, ಗುಲ್ಬರ್ಗ ಆಗ್ಬೋದು. ಟೋಟಲ್ 26 ಸೆಂಟರ್ಗಳಲ್ಲಿ ಒಂದು 45 ಶೋಸ್ ಇನ್ನೂ ನಡೀತಾ ಇದೆ. ಸೊ ಈ ಟೈಮಲ್ಲಿ ಎಲ್ರಿಗೂ ಗೊತ್ತು ಎಷ್ಟು ಡಿಫಿಕಲ್ಟ್ ಇದೆ ಥಿಯೇಟರ್ಗಳಲ್ಲಿ ಸಿನಿಮಾನ ನಿಲ್ಲಿಸೋದು ಅಂತ. ಆ ಟೈಮಲ್ಲಿ ಯಾವುದೋ ಒಂದು ಧೈರ್ಯದಿಂದ ನಾವು ಸಿನಿಮಾನ ಬಿಡುಗಡೆ ಮಾಡಿದ್ವಿ. ನನಗೆ ತುಂಬ ಹೆದರಿಕೆ ಇತ್ತು, May 10 ಜನ ಬರ್ತಾ ಇಲ್ಲ, ಥಿಯೇಟರ್ ಕ್ಲೋಸ್ ಆಗ್ತಾ ಇದೆ ಆಂಧ್ರದಲ್ಲಿ ಇಲ್ಲ ಅಂತ. ನಾನು ಆನಂದ್ ಅವರೆಲ್ಲ ಡಿಸ್ಕಸ್ ಮಾಡಿದ್ವಿ, ಹೇಗೆ ಆನಂದ್ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇದೆ, ಸ್ವಲ್ಪ ವೇಟ್ ಮಾಡೋಣ ಹೇಗೆ ಅಂತ. ಬಟ್ ಆನಂದ್ ಅಂದರು, ಇಲ್ಲ ಗಂಗಾಧರ್, ಮುಂದೆನೂ ಟೈಮ್ ಸಿಗಲ್ಲ, ಹೀಗೆ ಇರುತ್ತೆ, ನಾವು ಪ್ರೊಸೀಡ್ ಮಾಡೋಣ ಅಂತ. ಸೊ ಅದೇ ಒಂದು ಧೈರ್ಯದಿಂದ ನಾವು ಮುಂದೆ ಬಂದು ರಿಲೀಸ್ ಮಾಡಿದ್ವಿ. ಕೆಲವು ಅಡೆತಡೆಗಳು ಆಯಿತು ನಮಗೆ. ಮಳೆ ಕಂಟಿನ್ಯೂಸ್, ನಮ್ದು ಟ್ರೇಲರ್ ಡೇಯಿಂದ ಮಳೆ ನಡೀತಾನೆ ಇದೆ. ಸ್ವಲ್ಪ ಡಿಸ್ಅಡ್ವಾಂಟೇಜ್ ಆಯಿತು ಮಳೆಯಿಂದ. IPL ನಡೀತಾ ಇತ್ತು, ಕೆಲವು ವೀಕೆಂಡ್ಗಳು ಸಂಜೆ ಶೋಗಳು ನಮಗೆ ತೊಂದರೆ ಆಯಿತು. ಬಟ್ ಇದೆಲ್ಲ ಮೀರಿ ಒಂದು ವರ್ಡ್ ಆಫ್ ಮೌತ್ ಅಂತ ಇರುತ್ತೆ. ಎಷ್ಟೇ ನಾವು ಪ್ರಮೋಷನ್ ಮಾಡ್ಬೋದು, ಎಷ್ಟೇ ಕಡೆ ಪೇಪರಲ್ಲಿ ಆ್ಯಡ್ ಕೊಡ್ಬೋದು, ಎಷ್ಟೇ ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸನ್ನು ನಾವು ಇದನ್ನು ಮಾಡ್ಬೋದು, but word of mouth you can't buy. ಅದನ್ನು ಖರೀದಿ ಮಾಡ್ಲಿಕ್ಕಾಗೋದಿಲ್ಲ. ಯಾಕಂದರೆ cinema is a very personal thing. ಅಂದರೆ ಬೇರೆ ಯಾವುದೇ ವಿಷಯಕ್ಕೆ ನೀವು ಏನೋ ಹಣ ಕೊಟ್ಟು ಖರೀದಿ ಮಾಡ್ಬೋದು. ಇಲ್ಲಿ ಜನರು ಏನೋ ಅಲ್ಲಿ ಇಲ್ಲಿ ಕೇಳ್ತಿದ್ದಾರೆ ಅಂತ ಒಂದೆರಡು ಪೋಸ್ಟ್ ಹಾಕ್ಬೋದು ಅದನ್ನು. ಬಟ್ ತಮ್ಮ ನಿಜವಾದ ಸರ್ಕಲ್ಗಳಲ್ಲಿ ಅವರು ನಿಜವಾದ ಫೀಡ್ಬ್ಯಾಕ್ ಹೇಳ್ತಾರೆ.
ಅಲ್ಲಿಂದಾನೇ ಜನ ನಿಮಗೆ ನೆಕ್ಸ್ಟ್ ಶೋಗೆ ಜನ ಬರ್ತಾರೆ. ಇಲ್ಲಾಂದ್ರೆ ನಾವು ಎಷ್ಟೇ ಪ್ರಮೋಷನ್ ಮಾಡಿ ಎಷ್ಟೇ ಪುಷ್ ಮಾಡಿದ್ರು ಜನ ಬರಲ್ಲ. ಸೊ ಆ ರೀತಿ ಒಂದು word of mouth very under current. ನಾನೇನು ಹೇಳ್ತಿಲ್ಲ ನಾವು ತುಂಬ ದೊಡ್ಡ ಬ್ಲಾಕ್ ಬಸ್ಟರ್ ಆಗಿ ಎಲ್ಲ ಥಿಯೇಟರ್ಗಳು ತುಂಬಿ ಎಲ್ಲ ಆ ರೀತಿ ಆಯ್ತಂತ. ಬಟ್ ಏನಂತಂತಂದ್ರೆ ಒಂದು ಅಂಡರ್ ಕರೆಂಟ್ ಇತ್ತು ಸಿನಿಮಾಗೆ. ಒಂದು ಗ್ರೂಪ್ಗಳಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು ಜನ, ತಮ್ಮ ತಮ್ಮ ಸರ್ಕಲ್ಗಳಲ್ಲಿ ಮಾತಾಡ್ತಾ ಇದ್ರು. ಹೀಗಾಗಿ ಡೇ ಟು ಡೇ ನಂಬರ್ಸ್ ಒಂದು ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಯಿತು. ನಿಮ್ಗೆ ಗೊತ್ತು, ಮಲ್ಟಿಪ್ಲೆಕ್ಸಲ್ಲಿ ಒಂದು ಶೋ ತಗೊಳ್ಳೋದನ್ನು ಎಷ್ಟು ಕಷ್ಟ ಅಂತ. ಆಲ್ಮೋಸ್ಟ್ ಎಲ್ಲ ಸಿನಿಮಾ ಗೊತ್ತಿದ್ದವ್ರು ಇದ್ದೀರಾ ಇಲ್ಲಿ. ಸೊ ಅಂಥದ್ರಲ್ಲಿ ಕಂಟಿನ್ಯೂಸ್ ಆಗಿ ನಮಗೆ ಶೋ ಸಿಗ್ತಾ ಹೋಯ್ತು, ಎಲ್ಲೂ ಡಿಸ್ಕನೆಕ್ಟ್ ಇಲ್ಲ. ಮೋಸ್ಟ್ ಆಫ್ the time ಏನಾಗುತ್ತೆ, 50 ಡೇಸು 25 ಡೇಸು ತೋರಿಸ್ಲಿಕ್ಕೆ ಯಾವುದೋ ಒಂದು ಎರಡು ಥಿಯೇಟರ್ಗಳಲ್ಲಿ ಶೋ ಹಾಕಿ ಒಂದು ವೀಕ್ ನಡುವೆ ಗ್ಯಾಪ್ ಕೊಟ್ಟು, ಸೊ ಆ ರೀತಿ ಯಾವುದೇ ಅವಶ್ಯಕತೆ ನಮಗಿರಲಿಲ್ಲ. ಸೊ ಜೆನ್ಯೂನ್ ಆಗಿ ಸಿನಿಮಾ ನಿಂತರೆ ಸೆಲೆಬ್ರೇಟ್ ಮಾಡೋಣ 25 ದಿನ, ಇಲ್ಲಾಂದ್ರೆ ಇಲ್ಲ ಅಂತ ನಾನು ಯೋಚನೆ ಮಾಡಿದ್ದೆ. ಸೊ ಅದೇ ರೀತಿ ಕಂಟಿನ್ಯೂಸ್ ಆಗಿ ಸಿನಿಮಾ ಇವತ್ತು 25 ದಿನಕ್ಕೆ ಬಂದಿದೆ. ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಯಾಕಂದ್ರೆ my producer is happy. <laughs> So most importantly my producer is happy. ಯಾಕಂತಂದ್ರೆ ಒಂದು ಇಂಡಸ್ಟ್ರಿಯಲ್ಲಿ ಅಂತ ಯಾವುದೇ ರೀತಿ ಬೇರಿಲ್ಲದೆ ಇರೋರು ನಾವು, ಹೊರಗಡೆಯಿಂದ ಬಂದಿರೋರು, ಅವರು ಕಾರ್ಪೊರೇಟು, ನಾನು ಕಾರ್ಪೊರೇಟು. ಸೊ ತುಂಬ ಕಷ್ಟ ಇತ್ತು ಒಂದು ರೀತಿಯಿಂದ. ಬಟ್ ವಿಜಯ್ ಸರ್ ನಮ್ಮ ಜೊತೆ ಇದ್ದರು, ಭಾವನಾ ಮೇಡಮ್ ಇದ್ದರು, ಮತ್ತು ಜೈ ಇತ್ತಿದ್ರು, ಡೆಬ್ಯೂ ಇತ್ತು. ಸೊ ಫ್ಯಾಮಿಲಿ ಚೆನ್ನೇಗೌಡ ಸರ್ ಇವತ್ತು ಇಲ್ಲಿ ಬಂದಿಲ್ಲ, ನಾನು ಅವ್ರನ್ನ ನೆನೆಯೋಕೆ ಇಷ್ಟಪಡ್ತೀನಿ, because all the time ಅವ್ರು ನಮ್ಮ ಹಿಂದೆ ಇದ್ದರು. ಮತ್ತು ಶ್ರೀ ಮುರಳಿ ಸರ್ ಇವತ್ತು ಕರೆದಿದ್ರು ಬರ್ತಿದ್ರು, ಬಟ್ ನಾವು ಅಂದ್ಕೊಂಡ್ವಿ ಎಲ್ಲರಿಗೂ ಇದನ್ನು ಮಾಡೋದು ಬೇಡ, ಸರ್ಗೆ ಟ್ರಬಲ್ ಮಾಡೋದು ಬೇಡ ಅಂತ ನಾವು ಕರೀಲಿಲ್ಲ. ಸೊ ಇಡೀ ಫ್ಯಾಮ್ಲಿ ನಮ್ಮ ಜೊತೆ ನಿಂತಿತ್ತು ಈ ಜರ್ನಿಯಲ್ಲಿ. ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಟೈಮಲ್ಲಿ. ಈ ಥರದ್ದು ನೆಕ್ಸ್ಟು ಈಗ ನನ್ನ ಟೀಮು, ನಂದೊಂದು ಕಂಪ್ಲೀಟ್ ಕೋರ್ ಟೀಮ್, ನಂದು ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಹರ್ಷ, ಕೋಮ್ಲಾ, ಸುದರ್ಶನ್, ಸಮರ್ಥ್, ರಕ್ಷಿತ್ ಎಲ್ಲರೂ. ಸೊ ಒಂದು ಒಳ್ಳೆ ತಂಡ ಕಟ್ಟಿದ್ವಿ ಮೊದಲು, ಒಂದು ಒಳ್ಳೆ ತಂಡ ಕಟ್ಟಿದ್ವಿ. ಆ್ಯಂಡ್ ಅದರಿಂದ ಒಂದು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನನ್ನ ಫ್ರೆಂಡ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಬಸವರಾಜು ದತ್ತಣ್ಣ ನಮ್ಮ ಪ್ರೊಡಕ್ಷನ್ ಕಂಟ್ರೋಲರು, ಅವರಿಲ್ಲದೆ ಸೆಟ್ಟಲ್ಲಿ ನಮ್ಮದು ಏನು ವರ್ಕ್ ನಡೀತಿರ್ಲಿಲ್ಲ. ಸೊ ಈ ರೀತಿ ಒಂದು ವರುಣ್ ನನ್ನ DOP. So ಉಳಿದೆಲ್ಲ ದೊಡ್ಡ ಟೀಮ್ ಇದೆ, ಎಲ್ಲಾದರೂ ಹೆಸರು ತಗೊಳಕ್ ನನಗೀಗ ಆಗಲ್ಲ. ಸೊ ಎಲ್ಲರೂ ಸೇರಿ ಒಂದು ಒಳ್ಳೆ ತಂಡ ಕಟ್ಟಿದ್ವಿ ಮೊದಲು, ಅದಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕಾಯ್ತು. ಒಂದು ಒಳ್ಳೆ ತಂಡ ಇರೋದ್ರಿಂದ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕಾಯ್ತು. ಸೊ ಎಲ್ಲರಿಗೂ ಈ ಸ್ಟೇಜ್ ಮುಖಾಂತರ thanks ಹೇಳೋಕೆ ಇಷ್ಟಪಡ್ತೀನಿ.
ತುಂಬ ತುಂಬ ಕಷ್ಟ ಆಗಿದೆ. ನಾವು ಕಷ್ಟಪಟ್ಟು ಶೂಟ್ ಮಾಡಿದ್ದೀವಿ. ಯಾಕಂದರೆ ಯಾವುದೇ ರೀತಿಯ ಒಂದು ಬಿಗ್ ಬಜೆಟ್ ನಮ್ಮ ಹತ್ರ ಇರಲಿಲ್ಲ. ಒಂದು ತುಂಬ ದೊಡ್ಡ ಬಜೆಟ್ ಇದ್ದು ಮಾಡೋದು ಬೇರೆ. ಸೊ ಕೆಲವು ಸಲ ಏನಾಗಿದೆ ಅಂತಂದರೆ, ಒಂದಷ್ಟು ಎಕ್ಸಾಂಪಲ್ಸ್ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ಸಲ ನಾವು ಮೂರು ಮೂರು ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ. 2 ದಿನ 3 ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ. ಅಂದರೆ ಬೆಳಗ್ಗೆ ಎಲೆಕ್ಟ್ರಾನಿಕ್ ಸಿಟಿ, ಮಧ್ಯಾಹ್ನ ಕಂಠೀರವ, ಸಂಜೆ ತುಮಕೂರು ರೋಡ್, ಈ ರೀತಿ ಪಕ್ಕದಲ್ಲಿರೋ ಲೊಕೇಶನ್ಸ್ ಎಲ್ಲ. ಒಂದಿನ ಹೆಬ್ಬಾಳು, ನೆಕ್ಸ್ಟ್ ಬನ್ನೇರುಘಟ್ಟ ರೋಡು, ಇನ್ನೊಂದು ಸಂಜೆ ನಾನು ಮರೆತೆ. ಈ ರೀತಿ 2 ದಿನ ಮಾಡಿದ್ದೀವಿ 3 ಲೊಕೇಶನ್ನಲ್ಲಿ. ಇನ್ನು 2 ದಿನ ಎರಡೆರಡು ಲೊಕೇಶನಲ್ಲಿ ಮಾಡಿದ್ದೀವಿ. ಸೊ ಈ ಮೂಲಕ ನಮ್ಮ ಯೂನಿಟ್ಟು, ಕ್ರೇನ್ ಯೂನಿಟ್ ಅವರಿಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆಲ್ಮೋಸ್ಟ್ 22 ಗಂಟೆ ಶೂಟ್ ಆಗ್ತಾ ಇತ್ತು. ಒಂದು ಅಂದರೆ ಒಂದು ಓಕೆ, ನಾವು ಡಬಲ್ ಕಾಲ್ ಶೀಟಿಗೆ ಪಾಠ ಕೊಡ್ತಾ ಇದ್ವಿ, ಆ ಮಾತು ಬೇರೆ. ಬಟ್ 22 ತಾಸು ನಿಮ್ಮ ಜೊತೆ ನಿಂತು ಕೆಲಸ ಮಾಡಬೇಕಲ್ಲ, ಆ ಒಂದು ಕಮಿಟ್ಮೆಂಟ್ ಬೇಕಲ್ಲ. ಸೊ ಅವರು ನಮ್ಮನ್ನು ನೋಡ್ತಾ ಇದ್ರು, ನಾವು ಅಷ್ಟೇ ಎನರ್ಜಿಯಲ್ಲಿದ್ವಿ. ಅವ್ರು ಕೂಡ ಬಂದು ನಮಗೆ ಎಲ್ಲ ರೀತಿಯ ಒಂದು ಏನೋ ಸಪೋರ್ಟು, ಅಸೋಸಿಯೇಷನ್ ಕೊಟ್ಟರು. ಈ ಮೂಲಕ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕಂಪ್ಲೀಟ್ ಯೂನಿಟ್, ಲೈಟ್ ಯೂನಿಟಿಂದ ಹಿಡ್ಕೊಂಡು ಕ್ಯಾಮ್ರಾ ಯೂನಿಟು ಎಲ್ಲರೂ ಸಪೋರ್ಟ್ ಮಾಡಿದರು. ಮತ್ತು ನಾವು ಇಲ್ಲಿವರೆಗೂ ಆನ್ ರೆಕಾರ್ಡ್ 1 o'clock ನಾವು ಲಂಚ್ ಬ್ರೇಕ್ ಮಾಡೇ ಇಲ್ಲ. ನಾವು ಶಾರ್ಟ್ ಸೀನ್ ಮುಗಿದ ಮೇಲೇ ನಾವು ಲಂಚ್ ಬ್ರೇಕ್ ಮಾಡ್ತಿದ್ದಿದ್ದು. ಅದು 1:45 ಇರಲಿ, 2 o'clock ಇರಲಿ, ನನಗೆ ಗೊತ್ತೂ ಇರಲಿಲ್ಲ ಈಗ ರೂಲ್ಸ್ ಇದೆ ಅಂತ. 1 ಗಂಟೆಗೆ ಮಾಡ್ಬೇಕಂತ ನಾವು ಮಾಡ್ತಾನೆ ಇರಲಿಲ್ಲ. ಸೊ ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಸ್ಟಾರ್ಸ್ ಬಗ್ಗೆ ನಾನು ಮಾತಾಡಬೇಕು. ಅವ್ರ ಸಪೋರ್ಟ್ ಇಲ್ಲದೆ ಬಹುಶಃ ನನಗೆ ಇದನ್ನ ಈ ಶೆಡ್ಯೂಲಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು 30 ಡೇಸಲ್ಲಿ ಮಾಡಿದ್ದೀವಿ ನಾವು, 31 ಡೇಸಲ್ಲಿ. Vijay sir, Bhavana madam, Shruti Prakash, Jai, Ishita, Ravi Bhat sir, Vastare madam. Vastare madam ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ಹಿಂಗಾಗಿ ಬರ್ಲಿಕ್ಕೆ ಆಗಲಿಲ್ಲ. ರವಿ ಭಟ್ ಸರ್ ಎಲ್ಲ ಶೂಟ್ ಮಾಡ್ತಿದ್ದಾರೆ. ಇಶಿತಾ ಮತ್ತು ಶ್ರುತಿ ಮುಂಬೈಯಲ್ಲಿದ್ದಾರೆ, ಹೇಗೆ ಅವ್ರು ಬರ್ಲಿಕ್ಕೆ ಆಗಲಿಲ್ಲ. ಸೊ ನಾವು ಯಾವತ್ತೂ ನನ್ನ ಸ್ಟಾರ್ಸ್ ಯಾವುದೇ ಥರದ ಲಕ್ಸರಿ ಕೇಳಿಲ್ಲ ಸೆಟ್ ಮೇಲೆ. Thank you very much Vijay sir, Bhavana madam. So caravan ಇಟ್ಕೊಂಡು ಒಂದು ಇದನ್ನ ಇಟ್ಕೊಂಡು ಆ ಥಾಮ್ ಜಾಮ್ ಯಾವುದೂ ನಮ್ಮ ಸೆಟ್ಟಲ್ಲಿ ಇರಲಿಲ್ಲ. It was a very simple set. ನಾನು ಮೊದಲೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಸರ್ಗೆಲ್ಲ, ಸರ್ ಒಂದು ಚೆನ್ನಾಗಿರೋ ರೂಮ್ ಇರುತ್ತೆ. ಸೊ ವಿಜಯ್ ಸರ್ ಅದಕ್ಕೊಂದು ಮಾತು ಹೇಳಿದ್ರು, ಅದನ್ನು ನಾನು ಹೇಳಲ್ಲ. ಸೊ ಆ ರೀತಿ ಒಂದು ಸಿಂಪ್ಲಿಸ್ಟಿಕ್ ಆಗಿ as a family we were shooting the film. ನನಗೆ ಅದೊಂದು ತುಂಬ ನಂಬಿಕೆ ಇದೆ, ನಾವೇನು ಸೆಟ್ಟಲ್ಲಿ ಕೆಲಸ ಮಾಡ್ತೀವಿ ಅದು ಆ್ಯಕ್ಚುಲಿ ಸ್ಕ್ರೀನ್ ಮೇಲೆ ಜನಕ್ಕೆ ಕಾಣುತ್ತೆ. ಅವ್ರು ಮೋಸ್ಟ್ಲಿ ಅಲ್ಲಿ ಇಲ್ಲದೇ ಇರ್ಬೋದು, ಬಟ್ ಆ ಎನರ್ಜಿ, ಆ ಪಾಸಿಟಿವಿಟಿ ಎಲ್ರಿಗೂ ಅದು ಇದ್ರ ಮೇಲೆ, ಸ್ಟೇಜ್ ಮೇಲೆ ಅಂದರೆ ಸ್ಕ್ರೀನ್ ಮೇಲೆ ಕಾಣುತ್ತೆ ಸಿನಿಮಾ ಮಾಡಿದಾಗ. ಸೊ ಆ ಒಂದು ಪಾಸಿಟಿವ್ ಎನರ್ಜಿ ಜನರನ್ನ ರೀಚ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. So we are very delighted.
ಒಂದು ಸಿನಿಮಾದಲ್ಲಿ ಹೇಗೆ ಅಂತಂದ್ರೆ, ಬೇರೆ ಒಂದು ಬಿಸ್ನೆಸ್ಗಳ ಥರ ಅಲ್ಲ. ಬೇರೆ ಬಿಸ್ನೆಸ್ಗಳಲ್ಲಿ ಕೊನೆಗೆ ಏನಾಗುತ್ತೆ, ಬಾಟಮ್ ಲೈನ್ ಏನಿದೆ ಅಂತ, ಬಾಟಮ್ ಲೈನ್ ಅಂದ್ರೆ ಪ್ರಾಫಿಟ್ ಲಾಸ್ ಸ್ಟೇಟ್ಮೆಂಟ್ ಏನಿದೆ ಅಂತ. ಬಟ್ ಸಿನಿಮಾದಲ್ಲಿ ಆ ರೀತಿ ಅಳೆಯೋಕ್ಕಾಗಲ್ಲ. ಒಂದು ಏನು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಒಂದು ಏನಿರುತ್ತೆ, ಅದು ಎಲ್ಲದಕ್ಕಿಂತ ದೊಡ್ಡದು ಅಂತ ನನಗನ್ಸುತ್ತೆ. ಬಟ್ ಈಗ ಪ್ರೊಡ್ಯೂಸರ್ ಬರ್ತಾರೆ, ಅವರು ಮಾತಾಡ್ತಾರೆ ತಮ್ಮ ಎಕ್ಸ್ಪೀರಿಯನ್ಸನ್ನ. Okay, so Anand Mogat, please sir, please come on stage.
ಈ ಎಲ್ಲ ಟೀಮ್ ಮೆಂಬರ್ಸ್ನಲ್ಲಿ ನಾನು ಇನ್ನೊಂದು ಮಹತ್ವದ ಇನ್ನೊಂದು ಟೀಮ್ ಅಂತಂದರೆ ಸುಧೀಂದ್ರ ವೆಂಕಟೇಶ್ ಮತ್ತು ನಮ್ಮ ಎಂಟೈರ್ PR team. So ನಿಮ್ಮ ಸಪೋರ್ಟ್ ನಮಗೆ ತುಂಬ ಚೆನ್ನಾಗಿ ಬಂತು ಈ ಸಿನಿಮಾಕ್ಕೆ. So thank you so much. Plus ಈ ಸಿನಿಮಾ ಇಲ್ಲಿಗೆ ಬರೋಕ್ಕೋಸ್ಕರ ಇದು ನಮ್ಮ star cast, right from Vijay sir ಆಯಿತು, ಭಾವನಾ, ಜಯ್, ಅಪರ್ಣಾ, ರವಿ ಭಟ್, ಇಶಿತಾ, ಶ್ರುತಿ ಪ್ರಕಾಶ್, ಎವ್ರಿಬಡಿ ಅವ್ರ 100%ಗಿಂತನೂ ಜಾಸ್ತಿನೇ ಇದ್ರಲ್ಲಿ ಹಾಕಿದ್ದಾರೆ. ನನಗೆ for me it was the first time film making ಮಾಡೋಕ್ಕೆ. ಆದರೆ ಇವಾಗ ಅನಿಸುತ್ತೆ ಆಲ್ರೆಡಿ ಫಿಲ್ಮ್ ರಿಲೀಸು ಆಯಿತು, 25 ಡೇಸು ಆಯಿತು. So it's an emotional thing for me because ಅದನ್ನು ನಾನು ಕಂಡ ಕನಸು, ನಾನೊಂದು ಸಿನಿಮಾ ಮಾಡಬೇಕಂತ ಇವಾಗ ಆಲ್ರೆಡಿ ಒಂದು ಸೆಲೆಬ್ರೇಷನ್ವರೆಗೂ ಬಂದಿದೆ ಅಂದರೆ ನನ್ನ ಮಗ 25 ವರ್ಷದವನಾಗಿದ್ದಾನೆ ಅನ್ನೋ, that's the kind of feeling that I am getting. So but it is a great journey. First Kannada ಸಿನಿಮಾನೇ ಮಾಡಬೇಕಂತ ತುಂಬ ಇಷ್ಟ ಇತ್ತು. ಸೊ ಗಂಗಾಧರ್ ಹೇಳಿದಾಗೆ ಈ ಸಿನಿಮಾದಿಂದ ನಮ್ಮದು ಎಕ್ಸ್ಪೆಕ್ಟೇಷನ್ ಇತ್ತು ಪ್ರೇಕ್ಷಕರ ಪ್ರಶಂಸೆ, ಅದು ಬರ್ತಾ ಇದೆ. That is very very important. ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. Second, it has given us a confidence to launch a new film, that much I can say. So I think overall ನಾನು ಕನ್ನಡ ಸಿನಿಮಾದಲ್ಲಿ ಫಸ್ಟ್ ಸಿನಿಮಾ ಮಾಡಿದೆ, ನನ್ನ ಕನಸು ನನಸಾಗಿದೆ. Thanks to everybody whoever has been part of this. I know ಇವಾಗ ನನಗೆ I don't know much to say, but ಈ ವಿಡಿಯೋ ನಾನು ವಾಪಸ್ ನೋಡಿದಾಗ ನನಗನ್ಸುತ್ತೆ, such a beautiful moment I have lived. Somebody sent me a message that you are living your dream. The very few people live that dream, I guess, and it is possible because of this entire wonderful team set up by Gangadhar. We'll try to do more good films and we'll take more questions and answers. And I would request Vijay sir to come and say a few words, please.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ, ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank god. ಒಂದು ಪ್ರಾರ್ಥನೆ ಇತ್ತು ಸಿನಿಮಾ ಮಾಡೋಕ್ಕೆ ಮುಂಚೆ. ನನಗೆ ಯಾವಾಗಲೂ ಒಂದು ಆಸೆ, ಯಾವಾಗಲೂ ಸಿನಿಮಾದ ಮುಹೂರ್ತ ಮಾಡಿದಾಗ ಅಥವಾ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದಾಗ, ಏನಾರೋ ಗ್ಯಾದರಿಂಗ್ ಆದಾಗ ಏನು ಮಾತಾಡಬೇಕು, ಯಾವ ರೀತಿ ಪ್ರಶ್ನೋತ್ತರ ಇರಬೇಕು ಅನ್ನೋ ಥರ ಚರ್ಚೆ ಬಂದಾಗ ನನಗನ್ಸೋದು, ಸಿನಿಮಾ ರಿಲೀಸ್ ಆಗಬೇಕು, ಸಿನಿಮಾ ರಿಲೀಸ್ ಆಗಿ ಅಟ್ಲೀಸ್ಟ್ 2 ವಾರ ಚೆನ್ನಾಗಿ ಓಡಬೇಕು, ಆಮೇಲೆ ಕೂತ್ಕೊಂಡಾಗ ಮಾತುಕತೆ ಚೆನ್ನಾಗಿರುತ್ತೆ, ಒಂದು ಚರ್ಚೆ ಇರುತ್ತೆ, ಏನೋ ಒಂದು ಈ ಅನುಭವ ಬಗ್ಗೆ, ಈ ಅನುಭವದ ಬಗ್ಗೆ ನಾನು ಹೇಳ್ಕೋಬಹುದು. ಇವಾಗ ಸರ್ ಹೇಳಿದ್ರು, ಲೊಕೇಶನ್ ಅಲ್ಲಿ ಶೂಟ್ ಮಾಡಿದಂತಹ ದಿನಗಳು, ನಮ್ಮ ಯೂನಿಟ್ನವ್ರು ನಮಗೆ ಸಪೋರ್ಟ್ ಮಾಡಿದಂತಹ ದಿನಗಳು, ಆ ಸಂದರ್ಭ ಎಲ್ಲ ಹೇಳಿದಾಗ ಬಹಳ ಖುಷಿ ಆಗುತ್ತೆ. ಯಶಸ್ಸಿನ ಜೊತೆ ಬರೋದು ಯಶಸ್ಸಿಗೆ ಕೊಡಬೇಕಾಗಿರುವಂಥ ಗೌರವ, ಅದ್ರ ಬಗ್ಗೆ ನಾವು ಇಟ್ಕೋಬೇಕಾಗಿರುವಂತಹ ಜವಾಬ್ದಾರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಇವತ್ತು ನಮಗೆ ಗ್ರೇ ಗೇಮ್ಸ್ ಸಿನಿಮಾ 25ನೇ ದಿನ ಆಗಿರೋದು. ಸತ್ಯ ಗಂಗಾಧರ್ ಸರ್ ಹೇಳಿದಾಗೆ ವರ್ಡ್ ಆಫ್ ಮೌತ್ ಅಂತ ಏನಿದೆ, ಜನ ಅದನ್ನ ಬಹಳ ಇಷ್ಟಪಟ್ಟು ತಮ್ಮ ಮನಸ್ಸಿನಾಳದಲ್ಲಿ ಅದನ್ನ ಪ್ರಶಂಸೆ ಮಾಡಿ ಜೊತೆಲಿರೋರ್ಗೆ ಸಿನಿಮಾ ನೋಡಿ ಅಂತ ಹೇಳ್ತಾರಲ್ಲ, ಅದು ನಾವು ನೋಡುವಂಥ ಯಶಸ್ಸು ಅಂತ ನನಗನ್ಸುತ್ತೆ. ಅದು ನಮ್ಗೆ ಈ ಗ್ರೇ ಗೇಮ್ಸ್ ಸಿನಿಮಾದ ಮೂಲಕ ಸಿಕ್ಕಿರೋದು. ಎಲ್ಲರ ಶ್ರಮ, ಎಲ್ಲರ ಶ್ರದ್ಧೆ, ಎಲ್ಲರ ಪ್ರೀತಿ ಸಿನಿಮಾ ಬಗ್ಗೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಎಲ್ಲ ಇಡೀ ಟೀಮ್ ಪ್ರತಿಯೊಬ್ಬರಿಗೂ ಕೂಡ ನಾನು ಕೃತಜ್ಞತೆ ಹೇಳಬೇಕು. ಅಂಡ್ ಮುಖ್ಯವಾಗಿ ನನಗೆ ಈ ಅವಕಾಶ ಕೊಟ್ಟಿರುವಂತಹ ಗಂಗಾಧರ್ ಸರ್ಗೆ ಹಾಗೂ ಆನಂದ್ ಸರ್ಗೆ ನಾನು ಚಿರಋಣಿ. ನಾನು ಈಗ ತಾನೇ ಹೇಳ್ತಿದ್ದೆ, ಒಂದು ಸಿನಿಮಾದ ಯಶಸ್ಸು, ಅದರ ಸಕ್ಸಸ್ ಮೀಟ್ ನಾನು ನೋಡಿ ಕಾಲ ಆಗೋಯ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಇವತ್ತು ಆ ಅವಕಾಶ ನನಗೆ ಬಂದಿದೆ. ಆ ಅವಕಾಶ ನಾನು ನಮ್ಮ ಅಕ್ಕನ ಮಗ ಚಿನ್ನು ಜೊತೆ ಅದನ್ನ ಹಂಚ್ಕೋತಾ ಇದ್ದೀನಿ ಅಂತ ಹೇಳೋದು ನನಗೆ ಬಹಳ ದೊಡ್ಡ ವಿಚಾರ. ಭಾವನಾ ಇಲ್ಲೇ ಇದ್ದಾರೆ, ಶ್ರುತಿ ಅವರಿಲ್ಲ, ಅಪರ್ಣಾ ಅಕ್ಕ ಇಲ್ಲ. ಅವರು ಬಹುಶಃ ಅವ್ರನ್ನ ಆಕ್ಚುಲಿ ಬಹಳ ಮಿಸ್ ಮಾಡ್ಕೋತಿದ್ವಿ. ಹಲವಾರು ಇವೆಂಟ್ಗಳಲ್ಲಿ ನಾನು ಅಪರ್ಣಕ್ಕನ ಮಿಸ್ ಮಾಡ್ಕೋತೀನಿ, ರವಿ ಭಟ್ ಸರ್, ಇವರೆಲ್ಲರೂ ಕೂಡ ನಮ್ಮ ಸಿನಿಮಾದಲ್ಲಿ ಜೊತೆ ಕೆಲಸ ಮಾಡಿದ್ದು, ನನಗೆ ಇವ್ರ ಜೊತೆ ಕೆಲಸ ಮಾಡುವಂತ ಅನುಭವ ಇದೆಯಲ್ಲ, ನಂಗೆ ಬಹಳ ದೊಡ್ಡ ವಿಚಾರ ಅದು. ಗ್ರೇ ಗೇಮ್ ಸಿನಿಮಾದ ಮೂಲಕ ನಾವು ಸರ್ ಹೇಳಿದಂಥ ಕಥೆ ಆಗಿರ್ಬೋದು, ನನ್ನ ಕೈಲಿ ಮಾಡಿಸಂತ ಪಾತ್ರ ಆಗಿರ್ಬೋದು, ಎಲ್ಲರೂ ಹೇಳ್ತಾರೆ ನಿಮ್ಮ ಕಾಸ್ಟ್ಯೂಮ್ ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣ್ತೀರಿ ಅಂತ. ಮುಖ್ಯ ಕಾರಣ ಶಿಲ್ಪಾ ಮೇಡಮ್ ಇಲ್ಲೇ ಕೂತಿದ್ದಾರೆ. ಶಿಲ್ಪಾ ಮೇಡಮ್ಗೂ ನನಗೊಂದೊಂದ್ಸಲ ಜಗಳ ಆಗುತ್ತೆ, ಯಾಕಂದ್ರೆ ಅವ್ರು ಹೇಳೋ ಬಟ್ಟೆ ನಾನು ಹಾಕಲ್ಲ, ಯಾಕಂದ್ರೆ ನಾನು ಹಾಕೋ ಬಟ್ಟೆ ತುಂಬಾ ಬೋರಿಂಗ್ ಆಗಿರುತ್ತೆ. ಅವ್ರಿಲ್ಲ ನೀವು ಈಗ ಹಾಕೊಳ್ಳಿ, ನೀವು ಚೆನ್ನಾಗಿ ಕಾಣ್ತೀರಾ ಅಂತ ಒಂಥರ ಇನ್ನೇನ್ ತಲೆ ಮೇಲೆ ಹೊಡೆಯೋದೊಂದು ಬಾಕಿ, ಆ ಥರ ಹೇಳ್ತಿರ್ತಾರೆ ನನಗೆ. ಎಲ್ಲೋ ಒಂದ್ ಕಡೆ ಪ್ರಯತ್ನ ಪಟ್ಟೆ ನಾನು ಆ ಕಂಫರ್ಟ್ ಝೋನ್ ಇಂದ ಆಚೆ ಬರುವಂತ ಅವಕಾಶ ಎಲ್ಲವೂ ಕೂಡ ಈ ಸಿನಿಮಾಯಿಂದ ಆಗಿದೆ. ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ. ಒಂದೇ ಒಂದು ವಿಚಾರ ಮುಕ್ತವಾಗಿ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹೇಳ್ತಾರೆ ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಜನ ಥಿಯೇಟರ್ಗೆ ಬರ್ತಿಲ್ಲ, ಜನ ಥಿಯೇಟರ್ಗೆ ಬರ್ತಿಲ್ಲ ಅನ್ನೋದು ಒಂದು ಕಡೆ ನಿಜ ಆಗಿದ್ರೆ ಯಾಕೆ ಬರ್ತಿಲ್ಲ ಅನ್ನೋದ್ರ ಜವಾಬ್ದಾರಿ ನಾವು ತಗೋಬೇಕಾಗತ್ತೆ. ಒಳ್ಳೆ ಸಿನಿಮಾ ಮಾಡ್ದೇನೆ, ಒಳ್ಳೆ ಕಥೆ ಬರೀದೇನೆ, ಒಳ್ಳೆ ಪಾತ್ರ ಬರೀದೇನೆ, ಒಳ್ಳೆ ಸನ್ನಿವೇಶ ಬರೀದೇನೆ, ಸಿನಿಮಾ ಚೆನ್ನಾಗಿ ಪ್ರೆಸೆಂಟ್ ಮಾಡ್ದೇನೆ, ಜನ ಥಿಯೇಟರ್ಗೆ ಒಳಗ್ ಬಂದ್ರೆ ಏನಕ್ಕೆ ಬರ್ಬೇಕು ನಾವು ಅಂತ ಕೇಳ್ತಾರೆ. ಆಮೇಲೆ ಒಂದು ಸಿನಿಮಾ ಮಾಡೋದೆಷ್ಟು ಮುಖ್ಯನೋ, ಈಗ ತಾನೇ ಸರ್ ಕೇಳ್ತಾರೆ, ಇವಾಗ ಆಗಿನ ಕಾಲ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ. ಖಂಡಿತ ಮಿಸ್ ಮಾಡ್ಕೋತಿದ್ದೀನಿ. ಅವಾಗ ಒಂದು ಸಿನಿಮಾ ಮಾಡಿ ಸಿನಿಮಾನ ರಿಲೀಸ್ ಮಾಡಿ ಬಿಟ್ಬಿಟ್ರೆ ಮುಗೀತು, ಜನ ಅವ್ರ ಪಾಡಿಗೆ ಅವ್ರು ಬರೋರು, ನೋಡೋರು, ಲೈನಲ್ಲಿ ನಿಂತ್ಕೊಳ್ಳೋರು, ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡು ಸಿನಿಮಾ ನೋಡೋರು. ಇವಾಗ ಆ ಥರ ಅಲ್ಲ, ಇವಾಗ ಕಾಲ ಬದಲಾಗಿದೆ.
ಜನ ಸಿನಿಮಾ ನೋಡ್ಬೇಕು ಅಂದ್ರೆ ಅವ್ರಿಗೆ ನಾಲ್ಕಾರು ಸೋರ್ಸ್ಗಳಿಂದ ಅವ್ರಿಗೆ ಅದು ಒಂದು ಕಿವಿಲ್ ತಟ್ತಾ ಇರ್ಬೇಕು. ಅದು ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ ಅಂತ ನೋಡ್ಬೇಕಂತ ನೋಡ್ಬೇಕಂತ, ಅಯ್ಯೋ ಹೊಟ್ಟೋಗ್ಬಿಡುತ್ತಂತೆ, ಆ ಭಯನೂ ಜನರು ಹುಟ್ಟಿಸ್ಬೇಕು. ಸೊ ಒಬ್ಬ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ, ಎಷ್ಟು ಕಷ್ಟನೋ, ಆ ಸಿನಿಮಾನ ಒಬ್ಬ ಜವಾಬ್ದಾರಿಯುತ ವಿತರಕನ ಜೊತೆ ಥಿಯೇಟರ್ ನಿಲ್ಲಿಸೋದು ಅಷ್ಟೇ ಮುಖ್ಯ ಆಗುತ್ತೆ. ಆ ವಿತರಕರು ಜೊತೆಗೆ ನಿಂತ್ಕೊಳ್ಳೋದು ಅಷ್ಟೇ ಪ್ರಜ್ಞಾವಂತರಾಗಿ ಆ ಸಿನಿಮಾಗೆ ಕೊಡ್ಬೇಕಾದಂತ ಪ್ರಾಮುಖ್ಯತೆ ಕೊಡ್ಬೇಕಾಗತ್ತೆ. ಜೊತೆಗೆ ಆ ಸಿನಿಮಾನ ಪ್ರಮೋಟ್ ಮಾಡ್ಬೇಕಾಗತ್ತೆ, ಜನರಿಗೆ ತಲುಪಿಸ್ಬೇಕಾಗತ್ತೆ. ಇವೆಲ್ಲ ದೊಡ್ಡ ಸರ್ಕಸ್ ಇದೆ. ಹೌದು, ಸಿನಿಮಾ ಮಾಡೋದು ಒಂದು ಸರ್ಕಸ್ಸೇ. ಇವಾಗ ಕತೆ ಬರೆಯೋದೊಂದು ಸರ್ಕಸ್ ಆಗುತ್ತೆ, ಕಾಸ್ಟಿಂಗ್ ಮಾಡೋದು ಸರ್ಕಸ್ ಆಗುತ್ತೆ, ಆ ಸಿನಿಮಾಗೆ ಬೇಕಾದಂಥ ವಿಚಾರಗಳನ್ನ ಒದಗಿಸೋದೊಂದು ಸರ್ಕಸ್ ಆಗುತ್ತೆ. ಇವೆಲ್ಲವೂ ಶ್ರಮನೇ. Everything is hard work. ಆ ಹಾರ್ಡ್ ವರ್ಕ್ ಇದ್ದಾಗ ಅದೃಷ್ಟ ಅನ್ನೋದು ನಮ್ಮ ಜೊತೆಲಿ ಇರ್ಬೇಕಾಗುತ್ತೆ. ಆ ಅದೃಷ್ಟ ಯಾವ ಮೂಲಕ ಬರುತ್ತೆ ಅಂದ್ರೆ ಜನ ಅದನ್ನ ಇಷ್ಟಪಟ್ಟು ಅವ್ರ ಹಂಚ್ಕೊಂಡಾಗ, ವಿಚಾರವನ್ನ ಹರಡಿದಾಗ ಒಳ್ಳೇದಾಗುತ್ತೆ. ಸೊ ಖಂಡಿತ ಜನ ಥಿಯೇಟರ್ಗೆ ಬರ್ತಾರೆ, ಖಂಡಿತ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ. ಈ ತರ ಪ್ರಶಂಸೆ ಸಿಕ್ಕಿದಾಗ ನೀವೆಲ್ಲರೂ ನಮ್ಮ ಬೆನ್ ತಟ್ಟಿ ಸಿನಿಮಾ ಚೆನ್ನಾಗಿದೆ ಅಂತ ಪ್ರಶಂಸೆ ಮಾಡಿದಾಗ, ಅಥವಾ ಜವಾಬ್ದಾರಿಯಿಂದ ನಮ್ಗೆ ಮಾರ್ಗದರ್ಶನ ನೀಡಿದಾಗ, ಒಳ್ಳೆ ವಿಮರ್ಶೆ ಕೊಟ್ಟಾಗ ಅದು ನಮ್ಗೆ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ವಿಶ್ವಾಸವನ್ನು ಕೊಡುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಎಸ್, ಮತ್ತೊಮ್ಮೆ ಮತ್ತೊಮ್ಮೆ sir, thank you for the opportunity. ಇದು ನನಗೆ ಸ್ವಲ್ಪ ಪ್ರತಿ ಸಿನಿಮಾ ನನಗೆ ಪ್ರೊಫೆಷನಲ್ ಆಗಿ ಟ್ರೀಟ್ ಮಾಡ್ತೀನಿ. ಇದು it becomes a little more emotional and family for me because of Jai. ಆತನಿಗೆ ಈ ಅವಕಾಶ ಕೊಡಕ್ ಮುಂಚೆ ಏನಾಗುತ್ತೋ ಅನ್ನೋ, ಯಾವ ತರ ಮಾಡ್ತೀನೋ ಅನ್ನೋ ಭಯ ಅವನಿಗೆ ಎಷ್ಟಿತ್ತೋ, ಈ ಪಾತ್ರ ಯಾವ ತರ ಬರುತ್ತೋ ಅನ್ನೋ ಕಾಳಜಿ ಕೂಡ ಇವ್ರಿಗೂ ಇತ್ತು ಅಂತ ನನಗನ್ಸುತ್ತೆ. ಆದ್ರೆ ಇವತ್ತು ಸ್ಕ್ರೀನ್ ಅಲ್ಲಿ ನೋಡಿದಾಗ ಅದಕ್ಕೆ ಒಂದು ಕನ್ಕ್ಲೂಷನ್ ಇದೆ, ಒಂದು ಒಳ್ಳೆ ಕನ್ಕ್ಲೂಷನ್ ಇದೆ. ಬಹಳ ಖುಷಿ ಇದೆ, ಸಮಾಧಾನ ಇದೆ. ನಿಮಗೆಲ್ರಿಗೂ ನಾನು ನನ್ನ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. Thank you.
ನಮ್ಮ ಚಿತ್ರ ಗ್ರೇ ಗೇಮ್ಸ್ 25 ದಿನ ಕಂಪ್ಲೀಟ್ ಮಾಡಿರೋ ಈ ಸೆಲೆಬ್ರೇಷನ್ಗೆ ನೀವು ಭಾಗಿಯಾಗಿದ್ದೀರಾ. ರಾಘು ಸರ್ ಹೇಳ್ದಂಗೆ ಇವಾಗ ಥಿಯೇಟರಿಗೆ ಬಂದು ನೋಡೋದು ಫಿಲಮು ಜನರು ಕಡಿಮೆ ಆಗಿದೆ ಅಂತ ಎಲ್ಲ ಎಲ್ಲರೂ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಫಿಲಮು it is actually ನನಗೆ ಭಯ ಆಗ್ತಿತ್ತು ಸರ್, ನಾವು ಸರಿ ಪ್ರಮೋಟ್ ಮಾಡ್ತಾ ಇದೀವಾ, ಜನರಿಗೆ ತಲುಪ್ತಾ ಇದೆಯಾ ಅಂತ. That question was always there. But ಒಬ್ರು ನೋಡ್ಬಿಟ್ಟು ಇನ್ನಿಬ್ರಿಗೆ ಹೇಳ್ತಾ ಇದ್ದಾರೆ, ನನ್ ಚೆನ್ನಾಗಿದೆ ಈ ಫಿಲ್ಮು ನೋಡಿ ಅಂತ. ಆ ಇನ್ನಿಬ್ರು ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ತಾ ಇದ್ದಾರೆ. ಸೊ ಜೆನ್ಯೂನ್ ಆಗಿ ಜನರಿಗೆ ಇಷ್ಟ ಆಗ್ತಿದೆ. ವರ್ಡ್ ಆಫ್ ಮೌತ್ ಇಂದಾನೆ ನಮ್ ಫಿಲ್ಮ್ ಇವತ್ತು 25 ದಿನ ನೋಡ್ತಾ ಇದೆ, ಸೆಲೆಬ್ರೇಟ್ ಮಾಡ್ತಾ ಇದೀವಿ ನಾವು. ಸೊ ಯಾಕೆ ನಮ್ ಕನ್ನಡ ಆಡಿಯನ್ಸ್ ಹೇಳ್ತಾ ಇದಾರೆ ನಮ್ಗೆ, ನೀವು ಒಳ್ಳೆ ಕಾಂಟೆಂಟ್ ಕೊಡಿ, ನಾವ್ ಯಾಕೆ ಹೋಗಿ ನೋಡಲ್ಲ ಕನ್ನಡ ಸಿನಿಮಾನ ಅಂತ.
They going on telling us, ನೀವು ಕೊಡಿ, ಒಳ್ಳೆ ಕಾಂಟೆಂಟ್ ಕೊಡಿ ಅಂತ. ಸೊ ಈ ಫಿಲ್ಮ್ ಆಕ್ಚುಲಿ ಫುಲ್ ಕ್ರೆಡಿಟ್ ಹೋಗೋದು ನಮ್ಮ ಆಡಿಯನ್ಸ್ಗೆನೆ, ನಮ್ಮ ಕನ್ನಡ ಆಡಿಯನ್ಸ್ಗೆನೆ. ಅವರು ಈ ಫಿಲ್ಮ್ನ ಗೆಲ್ಸಿದ್ದಾರೆ. ಇವತ್ತು ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ಅವರೇ ಕಾರಣ. ಆಮೇಲೆ ನೀವು ಅಷ್ಟೇ, ಮಾಧ್ಯಮದವರು ಜೆನ್ಯೂನ್ ಆಗಿ, ಆನೆಸ್ಟ್ ಆಗಿ, ಪ್ರಾಮಾಣಿಕವಾಗಿ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಾ. ತುಂಬಾ ಜನ ರಿವ್ಯೂಸ್ ನೋಡ್ಬಿಟ್ಟು ಹೋಗಿದ್ದಾರೆ ಫಿಲ್ಮ್ಗೆ. ಸೊ ನಿಮಗೂ ಅಷ್ಟೇ ಹೃದಯಪೂರ್ವಕವಾಗಿ ಧನ್ಯವಾದಗಳು, ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಕ್ಕೆ, ನಮ್ಮ ಚಿತ್ರನ ಇಷ್ಟಪಟ್ಟಿದ್ದಕ್ಕೆ ಆ್ಯಂಡ್ ನಮಗೂ ಒಂದು ಎನ್ಕರೇಜ್ಮೆಂಟ್ ಸಿಕ್ಕಿದ್ದಕ್ಕೆ. And sir, I want to take this opportunity, Anand sir and Gangadhar sir, like I am also seeing success. ತುಂಬ ವರ್ಷಗಳಾದ್ಮೇಲೆ ಈ ಸಕ್ಸಸ್ ಅಂತ ಒಂದು ಪ್ರೆಸ್ ಮೀಟ್ ಅಂತ ನೋಡ್ತಾ ಇದ್ದೀನಿ ನಾನು. Thank you for giving me Kalpana. ನನ್ನ ಫ್ರೆಂಡ್ಸ್ ಆಗ್ಬೋದು, ಫ್ಯಾಮಿಲಿ ಆಗ್ಬೋದು, ನನ್ನ ಫ್ಯಾನ್ಸ್ ಆಗ್ಬೋದು. Thank you sir. I'm really grateful. Thanks a lot.
ಬಿಲ್ಡಿಂಗಿಂದ ಎಗ್ರು ಅಂದರೆ ಎಗ್ಬಿಡ್ತೀನಿ, ಬಟ್ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು ತುಂಬ ಕಷ್ಟ. ಸೊ ಗಂಗಾಧರ್ ಹೇಳ್ತಾ ಇರ್ತಾರೆ, ಮಾತಾಡೋ, ಏನು ಮಾತಾಡೋದೇ ಇಲ್ವಲ್ಲೋ ಅಂತ. ಸೊ thank you, ನೀವೆಲ್ಲರೂ ಬಂದಿರೋದಕ್ಕೆ ತುಂಬ thanks. ನಮ್ಮ ಸಿನಿಮಾ 25 ಡೇಸ್ ಕಂಪ್ಲೀಟ್ ಮಾಡಿದೆ, ಸೊ ತುಂಬ ಖುಷಿ ಆಗ್ತಾ ಇದೆ. ಸೊ ನಾವು ಫಸ್ಟು thank ಮಾಡಬೇಕಾಗಿರೋದು ರಾಘು ಮಾಮಗೆ. ಅವ್ರು ಕನ್ಸಿಡರ್ ಮಾಡಿದ್ರಲ್ಲ ನಾನು ಈ ಪಾತ್ರ ಮಾಡ್ಬೋದಂತ. ಸೊ thanks ಮಾಮ, ನಿಮ್ಮಿಂದ ನನಗೆ ಅಮೇಝಿಂಗ್ ಡೈರೆಕ್ಟ್ರು ಒಬ್ಬರು, ಅಮೇಝಿಂಗ್ ಪ್ರೊಡ್ಯೂಸರ್ ಸಿಕ್ಕಿದ್ರು. ಸೊ ನಾನು ಗಂಗಾಧರ್ ಸರ್ ಬಗ್ಗೆ ಹಾಗೂ ಆನಂದ್ ಸರ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಸೊ I think ಇವತ್ತು ಮಾತಾಡಲೇಬೇಕು ನಾನು. ಗಂಗಾಧರ್ ಸರ್ ಬಂದು ನನಗೆ ಒಬ್ಬರು ಡೈರೆಕ್ಟ್ರಿಗಿಂತ ಒಂದು ಒಳ್ಳೆ ಮೆಂಟರು, ಒಬ್ಬರು more than a director, I think friend ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ಫಸ್ಟ್ ಡೇ ಆಫ್ ವರ್ಕ್ಶಾಪಿಂದ ಹಿಡಿದು ಇವತ್ತಿನವರೆಗೂ ತುಂಬ ಹೇಳ್ಕೊಟ್ಟಿದ್ದಾರೆ ನನಗೆ. ಸೊ ಇದ್ದಿದ್ದು ನನಗೆ ಹೇಳ್ಬಿಡ್ತಾರೆ. ಸೊ ನಾನು ಏನಕ್ಕೆ ಸಾಕಷ್ಟು ಕಲಿಯೋಕ್ಕಾಯ್ತು ಅಂದರೆ ಅದು ಗಂಗಾಧರ್ ಸರ್. ಅವ್ರೊಂಥರ ಓಪನ್ ಬುಕ್ ಥರ, ಏನು ಮುಚ್ಚುಮರೆ ಮಾಡಲ್ಲ, ಇರೋದು ನನಗೆ ಹೇಳ್ತಾರೆ. So thank you sir for being honest with me. And Anand sir, I think, is one of the most wonderful human being I have come across. Theatre ವಿಸಿಟ್ಗೆಲ್ಲ ಹೋದಾಗ ಆಡಿಯನ್ಸ್ ಬಂದು ನನ್ನ ಮೇಲೆ ರಿವ್ಯೂ ಹೇಳ್ಬೇಕಾದ್ರೆ ನಾನು ಆನಂದ್ ಸರಲ್ಲಿ ಖುಷಿ ನೋಡ್ತಾ ಇದ್ದೆ, ಅವ್ರ ಮುಖದಲ್ಲಿ ಖುಷಿ ನೋಡ್ತಾ ಇದ್ದೆ. So thanks for being so sweet to me and to the ಇಡೀ, I mean, to the whole team. Direction department ಆಗಿರಲಿ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರಲಿ, ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಬಸವರಾಜ್ ಸರು ಒಂದು ದಿವಸನೂ ಬೇಜಾರಾಗಂಗೆ ಯಾವತ್ತೂ ನಡ್ಕೊಂಡಿಲ್ಲ ನನ್ನ ಜೊತೆ. ಆ್ಯಂಡ್ ನಮ್ಮ ರಾಜು ಸರ್ ಇದ್ದಾರೆ. So thanks for the amazing choreography, sir. So thanks a lot, ಎಲ್ಲರೂ ಬಂದಿದ್ದಕ್ಕೂ thanks.
Just ಒಂದಂದರೆ thank you ಹೇಳಕ್ಕೆ ಇಷ್ಟಪಡ್ತೀನಿ ಹೋಲ್ ಟೀಮ್. ಯಾಕಂದರೆ ಶೂಟಿಂಗ್ ಟೈಮಲ್ಲಿ ಮಳೆ ಬಂದು ಕಾಡ್ತಾ ಇತ್ತು ಆ ಟೈಮಲ್ಲಿನೂ ಸಹ. ಸೊ ಗಂಗಾಧರ್ ಹೇಳಿದ ಹಾಗೆ ಏನು ನಮ್ಮದು ಟೆಕ್ನಿಕಲ್ ಟೀಮ್ ಎಲ್ಲ ಏನು ಸಪೋರ್ಟ್ ಕೊಡ್ತು, so it was amazing. So thank you. ಆಮೇಲೆ ಹೋಪ್ ಏನೋ ಬಾಕಿ ಏನು ಹೇಳೋದಿಲ್ಲ. So thank you so much.
ಆಮೇಲೆ ದತ್ತನ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ನಾನು ಹೊಸಬ ಆಸ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಸೊ ಅವರು ನಮ್ಮ ಹಿಂದೆನೂ ನಿಂತು ಆಮೇಲೆ ಮುಂದೆ ನಿಂತು ಒಂದು ಗೈಡ್ ಮಾಡಿ ಇದನ್ನ ಎಸ್ಪೆಷಲಿ ಶೂಟಿಂಗಲ್ಲಿ ತುಂಬಾ ಅವರಿಂದ ನಮಗೆ ಇದಾಯ್ತು.